ಹಾಯ್, ಶುಭ ಮುಂಜಾನೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮವಾಗಿದ್ದೀರಾ? ನಾನು ಕೂಡ ಆರಾಮ. ಏನು ಗೊತ್ತಾ, ನಾನಿವತ್ತು ಬೆಳಿಗ್ಗೆ ಬೆಳಿಗ್ಗೆನೇ vlog ಮಾಡ್ತಿದ್ದೀನಿ ನೋಡಿ. ನಾನಿವತ್ತು ಈಗ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರದ vlog. Vlog ಎಡಿಟ್ ಮಾಡಲಿಕ್ಕೂ ಟೈಮ್ ಸಿಗಲ್ಲ, ಹಾಗಾಗಿ ವೀಡಿಯೋ ಮಾಡಿ ಇಡೋದು, ಅದನ್ನು ಎಡಿಟ್ ಮಾಡೋದು ಕೂತ್ಕೊಂಡು ಫ್ರೀ ಇರುವಾಗ.
ನಾನಿನ್ನು ಮುಂದೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ. ಒಂದೂವರೆ ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ತಪ್ಪದೆ ನೋಡಿ ಪ್ಲೀಸ್. ನೋಡಿದವರು ಒಂದು ಲೈಕ್ ಆದರೂ ಕೊಡಿ. ಕೆಲವರು ಲೈಕ್ ಕೊಡಲ್ಲ, ಹಾಗೆ ವಿಡಿಯೋ ನೋಡಿ ಒಂದು ಕಮೆಂಟ್ ಹಾಕಿ ಹೋಗ್ತಾರೆ. ಪ್ಲೀಸ್ ಲೈಕು ಕೂಡ ಕೊಡಿ. ಹೈಪು ಕೂಡ ಇದೆ, ಹೈಪ್ ಕೊಡುವವರು ಹೈಪು ಕೊಡಿ. ಒಬ್ರಿಗೊಬ್ರು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡುವ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಸ್ಕಿಪ್ ಮಾಡಿದರೆ ಏನೂ ಯೂಸ್ ಇಲ್ಲ. ಸ್ಕಿಪ್ ಮಾಡಬೇಡಿ ಪ್ಲೀಸ್, ಪೂರ್ತಿ ನೋಡಿ, ಪೂರ್ತಿ ನೋಡಿ, ಪೂರ್ತಿ ಸಪೋರ್ಟ್. ನನ್ನ ಮಗಳು ಇದ್ದರೆ ಈಗ ಯಾವ ಕೆಲಸನೂ ಮಾಡಲಿಕ್ಕೆ ಬಿಡಲ್ಲ ಅವಳು, ಹಠನೇ ಮಾಡೋದು, ಯಾವಾಗಲೂ ಹಠನೇ, ಏನು ಮಾಡಲಿಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಮಾಡೋದು ನಾನು. ದೋಸೆ ಏನಾದರೂ ಇದ್ದರೆ ರಾತ್ರಿ ಅಕ್ಕಿ ನೆನೆಸಿಡ್ತೀನಿ, ಬೆಳಿಗ್ಗೆ ಬೇಗ ಎದ್ದು ದೋಸೆಗೆಲ್ಲ ಹಿಟ್ಟು ರುಬ್ತೀನಿ. ಈಗ ಚಿತ್ರಾನ್ನ ಈಸಿಯಾಗಿ ಮಾಡ್ಬೋದು. ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಕಳು ಜಾಗ್ರತೆಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಹೌದು, ಹೇಳೋದು ಸರಿ. ಕೆಲವರು ಹೇಳ್ತಾರೆ ಮಕ್ಕಳನ್ನು ಜಾಗ್ರತೆಯಾಗಿ ನೋಡ್ಕೊಳ್ಳಿ ಅಂತ. ಹೌದು, ಹೇಳೋದು ಸರಿ, ಆದರೆ ನಾವು ನೋಡ್ಕೊಳ್ಳೋದಿಲ್ವಾ? vlog ಮಾಡ್ತಿದ್ದೀವಿ ಅಂದರೆ ನಾವು ಮೊಬೈಲ್ ಕಡೆಯೇ ಗಮನ ಕೊಡ್ತೀವಿ ಅಂತ ಅಂದ್ಕೊಂಡ್ರಾ? ಇಲ್ಲ, ತಪ್ಪದು. ಯಾಕಂದರೆ ನಾನು ಫ್ರೀ ಇರುವಾಗ ಮಾತ್ರ vlog ಮಾಡೋದು. ಯಾವಾಗ ಮಗು ಏಳುತ್ತೆ ಆವಾಗ ನಾನು ಅವಳೊಟ್ಟಿಗೆ ತುಂಬ ಸಮಯವನ್ನು ಅವಳೊಟ್ಟಿಗೆ ಕಳೆಯೋದು. ಬೇಗ ಬೇಗ ಕೆಲಸ ಮಾಡಿ ಎಲ್ಲ ಕೆಲಸವನ್ನು ಬೇಗ ಮುಗಿಸಿ ಆಮೇಲೆ ಅವಳೊಟ್ಟಿಗೆ ಇರ್ತೀನಿ ನಾನು. ಅಷ್ಟು ಜಾಗ್ರತೆಯಿಂದ ನೋಡ್ಕೊಳ್ತೀವಿ ನಾವು ಕೂಡ. ನಮಗೂ ಕೂಡ ಪರಿಜ್ಞಾನ ಇರುತ್ತೆ ಅಲ್ವಾ, ಮಕ್ಕಳನ್ನು ನೋಡ್ಕೊಳ್ಳೋದು ಹೇಗೆ ಏನು ಅಂತ ಹೇಳಿ ಗೊತ್ತಾಗುತ್ತೆ ಅಲ್ವಾ ಫ್ರೆಂಡ್ಸ್? ಯಾಕೆ ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಬಾರ್ದು, ಅವರಿಗೊಂದು ಮನಸ್ಸಿರುತ್ತೆ. ಫ್ರೀ ಟೈಮ್ ಇರುವಾಗ ನಾವು ವೀಡಿಯೋ ಮಾಡೋದು ಅಷ್ಟೇ. ನೋಡಿ, ಅಮ್ಮನಿಗೆ ಟೀ ಕೊಡಬೇಕು, ಅದಕ್ಕೋಸ್ಕರ ಅಮ್ಮನಿಗೆ ಟೀ ಮಾಡುವ ಅಂತ ಹೇಳಿ ಟೀಗೆ ಇಟ್ಟಿದ್ದೀನಿ. ಟೀ ಮಾಡಿಕೊಟ್ಟು ತಿಂಡಿ ಹಾಕಿ ಟೀ ಮಾಡಿ ಕೊಡ್ತೀನಿ. ಮತ್ತು ಟ್ಯಾಬ್ಲೆಟ್ಸ್ ತಗೊಳ್ಳಿಕ್ಕಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಬೇಗ ಬೇಗ ಟೀ ಮಾಡ್ತಾಯಿದ್ದೀನಿ. ಆಮೇಲೆ ನಾವು ತಿನ್ನುವಾಗ ಒಂದು ಒಂಬತ್ತುವರೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಆಗುತ್ತೆ. ನನ್ನ ಮಗಳದ್ದು ಎಲ್ಲ ತಿಂಡಿ ಆದಮೇಲೆ ನಾವು ತಿನ್ನೋದು. ನನ್ನ ಮಗುವಿಗೆ ಫಸ್ಟಿಗೆ ನಾನು ತಿನ್ ತಿನ್ನಕ್ಕೆ ಕೊಡೋದು, ಅವಳು ಎದ್ದ ಮೇಲೇ ನಾವು ತಿನ್ ತಿನ್ನೋದು.
ನನಗೆ ನಾನೊಂದು ಸ್ವಲ್ಪ ಕುಡಿಯೋದಷ್ಟೇ, ಉಳಿದ್ರೆ ಮಾತ್ರ ನಾನು ಸ್ವಲ್ಪ ಟೀ ಕುಡಿಯೋದು. ನನಗೆ ಟೀ ಅಂದರೆ, ಕಾಫಿ ಟೀ ಅಂದರೆ ಅಷ್ಟಕ್ಕಷ್ಟೇ, ಕುಡಿಯೋದಿದ್ರೂ ನಡೆಯುತ್ತೆ, ಕುಡಿದ್ರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಟೀ ಕುಡಿತಾ ಇದ್ದೀನಿ ನಾನೀಗ. ಫ್ರೀ ಅಂತ ಇರುವುದಿಲ್ಲ ಫ್ರೆಂಡ್ಸ್, ನನಗೆ ಫ್ರೀ ಇರಲ್ಲ. ಯಾಕಂದರೆ ಕೆಲಸ, ಮಗು ಮಲ್ಕೊಂಡಾಗ ಮನೆ ಕೆಲಸ ಎಲ್ಲ ಆಗುತ್ತೆ, ಆಮೇಲೆ ಮಗು ಎದ್ದಾಗ ಅವಳೊಟ್ಟಿಗೇ ಟೈಮ್ ಹೋಗುತ್ತೆ. ಯಾರು ಕೂಡ ಯಾರ ಬಗ್ಗೆ ತಪ್ಪು ತಿಳ್ಕೊಬೇಡಿ, ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಂಡು ಏನು ಪ್ರಯೋಜನ ನೋಡಿ. ನಾನು ನಿನ್ನೆ ಒಂದು ಶಾರ್ಟ್ಸ್ ಹಾಕಿದ್ದೆ, ಶಾರ್ಟ್ಸಿಗೆ ಒಂದು ಕಮೆಂಟ್ ಹಾಕಿದ್ರು ಒಬ್ಬರು, ಅಂದರೆ ನಮ್ಮ ಮ್ಯಾಂಗ್ಳೂರ್ನವರೇ. ಎಷ್ಟು ಖುಷಿ ಆಯ್ತಂದರೆ ಅವರೊಂದು ಕಮೆಂಟ್ ಓದುವಾಗ ನಿಜವಾಗ್ಲೂ ನಮ್ಮ ಫ್ಯಾಮ್ಲಿಯಲ್ಲಿ ಅಷ್ಟು ಇಷ್ಟಪಡಲಿಕ್ಕಿಲ್ಲ, ಅವ್ರು ಅಷ್ಟೊಂದು ನಮ್ಮನ್ನು ಪ್ರೀತಿಸ್ತಾರಂದರೆ ಎಷ್ಟೊಂದು ಖುಷಿ ಆಯಿತು. ಆ ಅಕ್ಕನಿಗೆ ತುಂಬ thanks. ನಾವೊಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಕಲ್ಲು ಹಾಕುವವರು ಹೆಚ್ಚು. ಅದನ್ನು ಎಷ್ಟು ಕಷ್ಟಪಟ್ಟು ಮಾಡ್ತಾರಂತೆ ಅಂದ್ಕೊಳ್ಳೋದಿಲ್ಲ ಅವರು, ಆದರೆ ಅದಕ್ಕೆ ಹೇಳೋದು ಸಾವಿರ ಕತೆ ಕಟ್ಟಿ ಹೇಳ್ತಾರೆ, ಏನೇನು ಹೇಳ್ತಾರೆ.
ನಾವೀಗ ಫ್ಯಾನ್ಸಿಗೆ ಹೋಗ್ತಾ ಇದ್ವಿ. ನನ್ನ ಮಗಳಿಗೊಂದು ಬಳೆ ಆಗಬೇಕಿತ್ತು, ನನಗೂ ಕೂಡ ಬಳೆ ಬೇಕು ಅಂತ ಹೇಳಿ ಕಾಜಲೆಲ್ಲ ತಗೊಳ್ಳುವಂತ ಹೋಗ್ತಿದ್ವಿ. ಏನು ಗೊತ್ತಾ, ನಾನು ಬೆಳಿಗ್ಗೆ ಎಷ್ಟೋ ದಪ್ಪದಲ್ಲಿ ಕಾಜಲ್ ಹಾಕಿದರೂ ಕೂಡ ಅವಳಿಗೆ ಅವಳದ್ದು ಕಾಜಲ್ ಉಳಿಯುವುದೇ ಇಲ್ಲ, ಮಧ್ಯಾಹ್ನ ಹೊತ್ತಿಗೆ ಹೋಗುತ್ತೆ ಅದು. ಹೇಗೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಕಾಜಲ್ ಹಾಕಿದ ರೀತಿಯೇ ಇರುವುದಿಲ್ಲ. ನೋಡಿರ್ಬೋದು ನೀವು ಕೆಲವೊಂದು ವಿಡಿಯೋದಲ್ಲಿ. ನೋಡಿ, ನಾವು ಫ್ಯಾನ್ಸಿಗೆ ಬಂದ್ವಿ. ಕೆಲವೆಲ್ಲ ಬಳೆ ತೋರಿಸಿದ್ರು, ಅದೆಲ್ಲ ದೊಡ್ಡ ದೊಡ್ಡ ಬಳೆ ಅಂಥದ್ದೆಲ್ಲ ಬಳೆ ಇತ್ತು ಅವಳ ಹತ್ರ. ಅದಕ್ಕೋಸ್ಕರ ನಾವು ಅದೆಲ್ಲ ತಗೊಂಡಿಲ್ಲ. ಪ್ಲಾಸ್ಟಿಕ್ ಬಳೆ ತಗೊಂಡ್ವಿ ಅವಳಿಗೆ. ಮಕ್ಕಳಿಗೆ ಗಾಜಿದೆಲ್ಲ ಬಳೆ ಹಾಕಿದರೆ ಸ್ವಲ್ಪ ಡೇಂಜರ್ ಅದು, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬಳೆ ತಗೊಂಡ್ವಿ.
ಅವೇ ಯಾವ
ಚೆನ್ನಾಗಿತ್ತು.
ಕೂಡ ಮಸ್ತ್ ಇರ್ತದೆ. ಅಲ್ಲ, ಒಂದು ಅವು ಸೆಟ್ಟೆ ಸೆಟ್ಟೆ ಒಂದು ಯಾವ ಅವು ಯಾವ ಕಲ್ಲರ್.
ಟೈಮ್ ಬರೋದು ನಾನು ಇಲ್ಲಿಗೆ. ಆದರೆ ಎಲ್ಲ ಐಟಮ್ ಎಲ್ಲ ಚೆನ್ನಾಗಿತ್ತು ಇಲ್ಲಿ, ಎಲ್ಲ ಬಳೆ ಎಲ್ಲ ಕಡಿಮೆ ಬೆಲೆಗೆ ಸಿಕ್ಕಿತ್ತು. ಅಂದರೆ ಒಂದು ಡಜನ್ ಬಳೆಗೆ ಇಲ್ಲಿ ಮೂವತ್ತೈದು ರೂಪಾಯಿ. ಎರಡು ಡಜನ್ ಬಳೆ ತಗೊಂಡೆ, ಅದು ಎಪ್ಪತ್ತು ರೂಪಾಯಿಗೆ ಎರಡು ಎರಡು ಡಜನ್ ಬಳೆ. ಆ ಬಳೆಯನ್ನು ತೋರಿಸ್ತೀನಿ ನಿಮಗೆ ಯಾವುದಂತೇಳಿ. ನೋಡಿ, ಎಲ್ಲ ಒಂದು ತೋರಿಸ್ತಾ ಇದ್ದರು. ಚೆನ್ನಾಗಿತ್ತು ಎಲ್ಲ ಐಟಮ್ ಎಲ್ಲ. ಎಲ್ಲ ತೋರಿಸಲಿಲ್ಲ, ನನಗೆ ವೀಡಿಯೋ ಮಾಡಲಿಕ್ಕೆ ಸರಿಯಾಗಲಿಲ್ಲ ಔಟ್ಸೈಡ್ ಹೋಗೋದು. ನೋಡಿ, ಇಲ್ಲಿ ಅಂಗಡಿ ಓನರ್ ಹತ್ರ ಮಾತಾಡ್ತಿದ್ದಾಳೆ ಅವಳು. ಎಲ್ಲ ಬಳೆ ಬೇಕಂತೆ ನೋಡಿ, ಎಲ್ಲ ಇಟ್ಕೊಂಡಿದ್ದಾಳೆ. ಅದೆಲ್ಲ ನನಗೆ ಬೇಕು ಬಳೆ, ನನ್ಗೆ ಕೊಡಿ ಅಂತೇಳಿ ಹಠ ಮಾಡ್ತಿದ್ದಾಳೆ. ಕೈಗೊಂದು ಹಾಕ್ಕೊಂಡಾಗಿದೆ ಬಳೆ. ನೋಡಿ, ನೀಲಿ ಕಲ್ಲರಿದ್ದು ಬಳೆ ತಗೊಂಡೆ, ಒಂದು ಪಿಂಕ್ ಕಲ್ಲರ್ ಅದು ಕೂಡ ಬೇಕಂತೇಳಿ ಅದನ್ನು ಇಟ್ಕೊಂಡ್ಳು. ಎರಡು ತಗೊಂಡ್ವಿ, ಅವಳಿಗೆ ಯಾವುದು ಇಷ್ಟ ಆಯಿತು ಅದನ್ನೆಲ್ಲ ಎರಡನ್ನು ಕೂಡ ತಗೊಂಡ್ವಿ.
ನಾನು ಯಾವ ಥರದ್ದು ಬಳೆ ತಗೊಂಡಿದ್ದೇನೆ ಅಂತ ತೋರಿಸ್ತೀನಿ, ಕಡಿಮೆ ಬೆಲೆಗೆ. ಆದರೆ ನಮ್ಮ ಊರ ಕಡೆ ಹೋಲಿಸಿದರೆ ಇಲ್ಲಿ ತುಂಬ ಕಡಿಮೆ ಅಂತ ಅನಿಸುತ್ತೆ ನನಗೆ. ಅಲ್ಲಿ ಒಂದು ಫ್ಯಾನ್ಸಿ ಬಳೆಗೂ ಕೂಡ ನೂರ ಕಡಿಮೆ ಇಲ್ಲ, ನೂರು ರೂಪಾಯಿಗಿಂತ ಕಡಿಮೆಯಲ್ಲಿ ಯಾವ ಐಟಮ್ ಸಿಗೋದಿಲ್ಲ ನಮ್ಮೂರಲ್ಲಿ. ಆದರೆ ಇಲ್ಲಿ ನೋಡಿದರೆ ಮೂವತ್ತೈದು ರೂಪಾಯಿ. ನನಗೆ ಆಶ್ಚರ್ಯ ಆಯಿತು, ಮೂವತ್ತೈದು ರೂಪಾಯಿ. ನಿಮ್ಮೂರಲ್ಲಿ ಕೂಡ ಇಷ್ಟೇ ಕಡಿಮೆ ಬೆಲೆಗೆ ಬಳೆ ಎಲ್ಲ ಸಿಗುತ್ತಾ? ಮೊದಲೆಲ್ಲ ಹತ್ತು ರೂಪಾಯಿಗೆಲ್ಲ ಬಳೆ ಸಿಗ್ತಿತ್ತು. ಈಗಿನ ಕಾಲದಲ್ಲಿ ಎಲ್ಲದಕ್ಕೂ ರೇಟೆಲ್ಲ ತುಂಬ ಹೆಚ್ಚಾಗಿದೆ. ಇವತ್ತೊಂದು ತೆಂಗಿನೆಣ್ಣೆ ತಂದೆ, ಅರ್ಧ ಲೀಟ್ರ್ ಮುನ್ನೂರ ಇಪ್ಪತ್ತು ರೂಪಾಯಿ. ನೋಡಿ, ಶ್ರೇಣಿಕಂದು ಇನ್ನೂ ಆಗಲಿಲ್ಲ, ಇನ್ನೂ ಬೇಕಂತೆ ಅವಳಿಗೆ. ಬ್ರಷ್ ನೋಡಿದ್ಲು, ಟೂತ್ ಬ್ರಷ್ ಅದು ಬೇಕಂತ ಹೇಳಿದ್ಲು, ಅದು ತೆಗೆಸಿ ತೆಗೆದುಕೊಟ್ರು. ಪಾ ಅವಳ ಪಪ್ಪ ಹಾಗೇನೆ ಏನು ಕೇಳಿದರೂ ತೆಗೆದುಕೊಡ್ತಾರೆ. ಹಾಗೆಲ್ಲ ಮಕ್ಕಳಿಗೆಲ್ಲ ಆ ಥರ ಮಾಡಬಾರ್ದಂದರೂ ಅವ್ರು ಕೇಳಲ್ಲ, ಏನು ಹೇಳಿದ್ದು ಕೇಳಿದರೂ ತೆಗೆದುಕೊಡ್ತಾರೆ. ಅವಳು ಯಾವುದು ಇಷ್ಟಪಡ್ತಾಳೆ ಅದನ್ನು ತೆಗೆದುಕೊಡೋದು. ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಮಕ್ಳಿಗೆ ಹೇಳಿದ್ದೆಲ್ಲ ನಾವು ತೆಗೆದುಕೊಟ್ರೆ ದೊಡ್ಡವರಾದ ಮೇಲೆ ಅದೇ ಹಠ ಮಾಡ್ತಾರೆ ಮಕ್ಕಳು. ಅದು ಅರ್ಥ ಮಾಡ್ಕೋಬೇಕು. ಎಲ್ಲ ಐಟಮ್ಸ್ ಎಲ್ಲ ಇತ್ತಿಲ್ಲಿ. ಬಳೆ ನೋಡಿ, ಇಂಥ ಬ ಬಳೆಗೆಲ್ಲ ಕಡಿಮೆ ರೇಟ್ ಇಲ್ಲಿ, ನಲವತ್ತು ಐವತ್ತು ರೂಪಾಯಿ ಅಷ್ಟೇ. ಚೆನ್ನಾಗಿದೆ ಬಳೆ ಎಲ್ಲ, ಫ್ಯಾನ್ಸಿ ಐಟಮ್ಸ್ ಎಲ್ಲ ಇಲ್ಲಿ. ನಾನು ಫುಲ್ಲು ತೋರಿಸಲಿಲ್ಲ, ನನಗೆ ಸರಿಯಾಗಲಿಲ್ಲ ವೀಡಿಯೋ ಮಾಡೋಕ್ಕೆ, ಮಾಡೋದೇ ಒಂಥರ ಏನೋ ಮುಜುಗರ ಅನಿಸ್ತಿತ್ತು, ಏನು ಅಂದ್ಕೋಬೋದು ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಿರಲಿಲ್ಲ. ನೋಡಿ, ಈಗ ಬಳೆ ತೋರಿಸ್ತಿದ್ದಾರೆ ಇನ್ನೊಂದು ಸೆಟ್, ಸೈಜೆಲ್ಲ ಸಿಗ್ತಿರಲಿಲ್ಲ. ನಾನೀಗ ಬಳೆ ನನಗೆ ತಗೊಳ್ಬೇಕಂತೇಳಿ ನೋಡ್ತಾ ಇದ್ದೀನಿ, ಡಿಸೈನ್ ಎಲ್ಲ ಡೈಲಿ ಯೂಸಿಗೆ ಅಂತ ಹೇಳಿ. ಪೂರ್ತಿಯಾಗಿ ವಿಡಿಯೋ ನೋ ತೋರಿಸಲಿಲ್ಲ, ಇನ್ನೊಂದು ಸಲ ಯಾವತ್ತಾದರೂ ಬಂದಾಗ ತೋರಿಸ್ತೀನಿ. ನಮ್ಮ ಶ್ರೇಣಿ ನೋಡಿ, ಅವ್ರ ಹತ್ರ ಒಂದು ಲಾಲಿಪಾಪ್ ತಗೊಂಡಾಯಿತು. ಯಾಕಂದರೆ ಮಕ್ಕಳಿಗೆ ಸ್ವೀಟೆಲ್ಲ ಕೊಡಬಾರ್ದು, ನಾನು ಕೊಡ್ತಿರಲಿಲ್ಲ ಆ ಥರ ಚಾಕ್ಲೇಟ್ ಎಲ್ಲ, ಔಟ್ಸೈಡಿದ್ದು ತಿಂಡಿ ಎಲ್ಲ ಏನು ಕೊಡೋದಿಲ್ಲ ಸ್ವೀಟ್ಸ್. ಕೊಟ್ಟಾಗ ತುಂಬ ಖುಷಿಯಾಯಿತು ಅವಳಿಗೆ. ಅಪ್ಪ ಪಪ್ಪ ತಿಂತಾರಂತ ನೋಡಿ ಬಾಯಿ ನೋಡ್ತಿದ್ದಾಳೆ ಅವಳು. ನೋಡಿ ನೋಡುದು ನೋಡಿ ಮನೆಗೆ ನೋಡಿ, ನಾನು ಇದೇ ಬಳೆ ತಗೊಂಡದ್ದು. ಒಂದು ಡಜನ್ಗೆ ಮೂವತ್ತೈದು ರೂಪಾಯಿ ಇದು ಬಳೆಗೆ, ಗಟ್ಟಿ ಇದೆ ಮಾತ್ರ.
ನೋಡಿ, ಇದು ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸಲ್ಲ, ಆದರೂ ಚೆನ್ನಾಗಿದೆ ಬಳೆ, ಫ್ಯಾನ್ಸಿ ಬಳೆ ಇದು. ನೋಡಿ, ಇದು ಕೂಡ ಒಟ್ಟಿಗೆ ಎರಡು ಡಜನ್ಗೆ ಎಪ್ಪತ್ತೈದು ಎಪ್ಪತ್ತು ರೂಪಾಯಿ ಆಯಿತು. ನೋಡಿ, ನನ್ನ ಮಗಳಿಗೆ ಎರಡು ಬಳೆ ತಗೊಂಡೆ, ಎರಡು ಡಜನ್ ತ ಎರಡು ಸೆಟ್ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಬ್ಲೂ ಕಲರ್, ಒಂದು ಪಿಂಕ್ ಡಿಸೈನ್ಸ್. ಇಲ್ಲಿ ಎರಡು ನಾಯಿಗಳು, ನಮ್ಮ ಬಿಲ್ಡಿಂಗನ್ನು ಕಾಯುವಂಥ ನಾಯಿ ಇದು.
ದಾದಾ ಹೌದಲ್ಲ ನಾನು.
ನಾವು ಒಂದು ಸಲ ಅನ್ನ ಹಾಕಿದ್ದೆ, ಮತ್ತೀಗ ಡೈಲಿ ಹಾಕ್ತೀನಿ. ಈಗ ಉಳಿದದ್ದೆಲ್ಲ ನಾಯಿಗಳಿಗೆ ಹಾಕ್ತೇವೆ. ಅದಕ್ಕೆ ನೋಡ್ತವೆ, ಇವತ್ತೇನು ತಂದಿದ್ಲೆ ಇವಳು ಅಂತೇಳಿ ನೋಡ್ತಾ ಇದ್ದಾವೆ.
ಓಯ್.
ನನ್ನನ್ನು ಕರೆಯುವುದು, ಕೆಳಗೆ ಬಾ ಅನ್ನ ಹಾಕು ಅಂತ. ಇವತ್ತಿನ vlog ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್ ಬಾಯ್.